ನಟ ಧ್ರುವ ಸರ್ಜಾ ಅವರ ಪ್ರೀತಿಯ ಪತ್ನಿ ಪ್ರೇರಣಾ ಅವರ ಹುಟ್ಟುಹಬ್ಬದ ಸಂಭ್ರಮ ಇಂದು. ಧ್ರುವ ಸರ್ಜಾ ಅವರು ಹೆಂಡತಿಯ ಬರ್ತಡೆಯನ್ನು ತುಂಬಾನೇ ವಿಶೇಷವಾಗಿ ಆಚರಿಸಿದ್ದು ಮರೆಯಲಾಗದ ಅದ್ಭುತ ಉಡುಗೊರೆ ಕೊಟ್ಟಿದ್ದಾರೆ. ಧ್ರುವ ಸರ್ಜಾ ಕೊಟ್ಟ ಉಡುಗೊರೆ ನೋಡಿ ಪ್ರೇರಣಾ ಭಾವುಕರಾಗಿದ್ದಾರೆ. ಹಾಗಾದ್ರೆ ಪ್ರೇರಣಾ ಅವರ ಹುಟ್ಟುಹಬ್ಬ ಹೇಗಿತ್ತು, ಅದೆಲ್ಲ ಸಂಪೂರ್ಣವಾಗಿ ನೋಡೋಣ ಬನ್ನಿ. ಹೌದು, ಎಂದು ಧ್ರುವ ಸರ್ಜಾ ಅವರ ಪತ್ನಿ ಪ್ರೇರಣಾ ಶಂಕರ್ ಅವರ ಬರ್ತಡೆ. ಪತ್ನಿ ಬರ್ತಡೆಯನ್ನ ಸ್ಪೆಷಲ್ ಆಗಿ ಆಚರಿಸಿದ್ದಾರೆ ಧ್ರುವ ಸರ್ಜಾ. ಹೌದು, ತಮ್ಮ ಫಾರ್ಮ್ ಹೌಸ್ನಲ್ಲಿ ಮಧ್ಯರಾತ್ರಿ ಕುಟುಂಬದವರನ್ನ ಒಟ್ಟಿಗೆ ಸೇರಿಸಿ ಪ್ರೇರಣಾ ಅವರಿಗೆ ಗೊತ್ತಿಲ್ಲದಂತೆ ಕಲರ್ಫುಲ್ ಲೈಟಿಂಗ್ಸ್ ಹಾಕಿಸಿ ದೊಡ್ಡ ಕೇಕ್ ಕತ್ತರಿಸಿ ಸರ್ಪ್ರೈಸ್ ಕೊಟ್ಟಿದ್ದಾರೆ. ಕುಟುಂಬದವರನ್ನ ನೋಡಿ ಪ್ರೇರಣಾ ಸಖತ್ ಖುಷಿಯಾಗಿದ್ದಾರೆ. ಚಂದ್ರನ ಬೆಳಕಿನಲ್ಲಿ ಹುಲ್ಲು ಹಾಸಿಗೆ ಮೇಲೆ ಪತ್ನಿಯ ಹುಟ್ಟುಹಬ್ಬ ಆಚರಿಸಿದ್ದು, ಈ ಸಂದರ್ಭದಲ್ಲಿ ಪತ್ನಿಗೆ ಬಂಗಾರದ ಬಳೆಗಳನ್ನು ಉಡುಗೊರೆಯಾಗಿ ನೀಡಿದ್ದಾರೆ ಧ್ರುವ ಸರ್ಜಾ. ಧ್ರುವ ಸರ್ಜಾ ಅವರ ಗಿಫ್ಟ್ ನೋಡಿ ತುಂಬಾನೇ ಭಾವುಕರಾಗಿದ್ದಾರೆ ಪ್ರೇರಣಾ. ಪ್ರೇರಣಾ ಅವರ ಹುಟ್ಟುಹಬ್ಬಕ್ಕೆ ನಟಿ ಮೇಘನಾ ರಾಜ್, ಧ್ರುವ ಸರ್ಜಾ ಅಭಿಮಾನಿಗಳು ಸೇರಿದಂತೆ ಹಲವಾರು ಸ್ನೇಹಿತರು ಫೋಟೋ ಹಂಚಿಕೊಂಡು ಶುಭಾಶಯ ತಿಳಿಸಿದ್ದಾರೆ. ನೀವು ಸಹ ಪ್ರೇರಣಾ ಅವರಿಗೆ ಕಾಮೆಂಟ್ ಮಾಡಿ ಹುಟ್ಟುಹಬ್ಬದ ಶುಭಾಶಯ ತಿಳಿಸಿ.